ನಮಗೆ ಯಾವುದೇ ಕಷ್ಟ ಬಂದಾಗ ನಾವು ಮೊರೆ ಹೋಗುವುದು ಮೊದಲು ತಾಯಿಯನ್ನು. ಸಣ್ಣ ಮಗು ತನಗೆ ಯಾವುದೇ ರೀತಿಯ ಭಯ, ದುಃಖ ಅಥವಾ ಹಸಿವೆ, ನೀರಡಿಕೆ ಯಾವುದೇ ಆದರೂ ಮೊದಲು ಹೋಗೋದು ತಾಯಿ ಹತ್ರ. ಅದೇ ರೀತಿ ಮನುಷ್ಯರಾದ ನಾವು ಶರಣ ಹೋಗಬೇಕಾದ ತಾಯಿಯನ್ನು ಅಂತ ಈ ಶ್ಲೋಕ ಹೇಳ್ತದೆ. ಅದೇ ರೀತಿಯಲ್ಲಿ ದೇವಿಯ ಹಲವಾರು ವಿಧದ ಆರಾಧನೆಯಲ್ಲಿ ದೀಪ ನಮಸ್ಕಾರ ಒಂದು. ತ್ರಿಕಾಲ ಪೂಜೆ, ಬೆಳಗ್ಗೆ ಸೂರ್ಯೋದಯ ಪೂರ್ವದಿಂದ ಪ್ರಾರಂಭಿಸಿ ಆಯಾ ಕಾಲಕ್ಕೆ ಬೇರೆ ಬೇರೆ ಮಂತ್ರಗಳಿಂದ ಅರ್ಚನೆ ಮಾಡುವುದು ಒಂದು ವಿಧಾನ. ಅದರ ಸಂಕ್ಷಿಪ್ತ ರೂಪ ಪ್ರದೋಷ ಕಾಲದಿಂದ ಆರಂಭಿಸಿ ರಾತ್ರಿ ಮಾಡುವಂಥ ಈ ದೀಪ ನಮಸ್ಕಾರ. ಇಲ್ಲಿ ವಿಶೇಷ ಅಂತಂದರೆ ದುರ್ಗೆಯ 5 ರೂಪವನ್ನು ಜ್ವಾಲೆಯಲ್ಲಿ ಆವಾಹನೆ ಮಾಡಿ ಅವಳನ್ನು ಅರ್ಚನೆ ಮಾಡಿ ಆಮೇಲೆ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ವಿಶೇಷ. ತ್ರಿಕಾಲ ಪೂಜೆಯಲ್ಲಿ ಆಯಾ ಕಾಲಕ್ಕೆ ಮಂತ್ರಗಳು ಬೇರೆ ಬೇರೆ ಬರ್ತದೆ. ಈ ದೀಪ ನಮಸ್ಕಾರದಲ್ಲಿ ಯಾವ ಕಾಮನೆಯೋ ಆ ಮಂತ್ರದಿಂದ ಅರ್ಚನೆ ವಿಶೇಷ ಅದು. ಈಗ ಇವತ್ತಿನ ದಿನ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗಾಗಿ ನಾವು ಯೋಗಿನಿ ಮಂತ್ರದಿಂದ ಅಥವಾ ಸ್ವಯಂವರ ಕಲಾ ಮಂತ್ರದಿಂದ, ಅವರು ಜ್ಯೋತಿಷ್ಕರನ್ನು ಸೂಚನೆ ಮಾಡದೇ ಇದ್ದರೂ ಕೂಡ, ಯಾಕೆಂದರೆ ನಮ್ಮ ಕ್ರಮ ಅದು, ಸೇರಿಸಿಕೊಂಡು ಅರ್ಚನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿಸಿದ್ದೇವೆ. ನಮಸ್ಕಾರ ಆಮೇಲೆ ಪ್ರತ್ಯೇಕ ಅಲ್ಲಿ ವಿಶೇಷ ಕಾಮನೆಗೆ ಸಂಬಂಧಪಟ್ಟ ಅರ್ಚನೆ. ಅದೇ ರೀತಿ ಬೇರೆ ಬೇರೆ ಕಾಮನೆಗಳಿಗೆ ಬೇರೆ ಬೇರೆ ಮಂತ್ರಗಳ ಪ್ರಯೋಗ, ಮಂತ್ರಶಾಸ್ತ್ರದ ಉಲ್ಲೇಖ. ಇದು ಹೆಚ್ಚಾಗಿ ಕೇರಳದಿಂದ ಬಂದಂಥ ಪದ್ಧತಿ, ನಮ್ಮಲ್ಲಿ ಇತ್ತೀಚೆಗಷ್ಟೇ ಚಾಲ್ತಿ ಬಂದಿದ್ದು. ಆದರೆ ಕ್ರಮ ಹೀಗೆ. ಒಟ್ಟಿನಲ್ಲಿ ನೀವು ನಿಮ್ಮ ಉದ್ದೇಶವನ್ನು ಜ್ಯೋತಿಷ್ಕರು ಸೂಚಿಸಿದಂತೆ ಇವತ್ತು ಆ ದೇವಿಯಲ್ಲಿ ನಿವೇದಿಸಿಕೊಂಡಿದ್ದೀರಿ. ಅವಳ ಸಂಪೂರ್ಣ ಅನುಗ್ರಹದೊಂದಿಗೆ ನಿಮ್ಮ ಸತ್ಕಾಮನೆಗಳು ಈಡೇರಲಿ ಅಂತ ನಾವು ಮತ್ತೊಮ್ಮೆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸತ್ಯಾಸಂತು ಯಜಮಾನಸ್ಯ ಕಾಮಾಃ ವಿಧಿರ್ಯದತೋ.
ಸಂತು ಯಜಮಾನಸ್ಯ ಕಾಮಾಃ ಆಭಿರ್ಗೀರ್ವಿದತೋ.
ಜ್ಯೋತಿಗಾರತಿ ಎತ್ತಿರೆ ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ. ಜ್ಯೋತಿಗಾರತಿ ಬೆಳಗಿ ಸಂತತ ಜ್ಯೋತಿಯನು ಮನದೊಳಗೆ ಕಾಣುತ ಜ್ಯೋತಿಯೇ ಎಲ್ಲೆಲ್ಲೂ ತೋರುವ ಪರಮ ಬ್ರಹ್ಮ ಸ್ವರೂಪವೆನ್ನುತ ಜ್ಯೋತಿಗಾರತಿ ಎತ್ತಿರೆ ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ। ತನುವಿನ ನಿರ್ಮಾಲ್ಯವ ಸ್ನಾನದಿ ಕಳೆದು ಮನಸ್ಸಿನ ತಮಸಗಳ ಸ್ನಾನದಿ ಕಳೆದು ಮನಸ್ಸಿನ ತಮಸಗಳ ಅನುದಿನದಿ ವರನಾಮ ಸ್ಮರಣೆಯ ಧ್ಯಾನ ಭಜನಗಳಿಂದ ಶೋಧಿಸಿ ಶುದ್ಧ ಚಿಂತನದಿಂದ ಪೂಜಿಸಿ ಶ್ರದ್ಧೆ ಭಾವಗಳಿಂದ ಅರ್ಚಿಸಿ ಜ್ಯೋತಿಗಾರತಿ ಎತ್ತಿರೆ। ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ। ನಾದರೂಪವೇ ತಾನೆಂದು ಹೃದಯದ ನಿಜ ಪ್ರೇಮದರ್ಪಣೆಯೊಳೆಂದು ಹೃದಯದ ನಿಜ ಪ್ರೇಮದರ್ಪಣೆಯೊಳೆಂದು ಬ್ರಹ್ಮಭಾವದಿ ನಿತ್ಯ ನೇಮವ ನಡೆಸುತ್ತಿರೆ ಸ್ಥಿತ ಪ್ರಜ್ಞಯೋಗದಿ ಸಂಜನಿಸುವ ಪರಮನಂದದ ಗೀತೆ ಜ್ಯೋತಿಯ ಸ್ವಸ್ವರೂಪಕೆ ಜ್ಯೋತಿಗಾರತಿ ಎತ್ತಿರೆ। ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ। ಜ್ಯೋತಿ ಎಲ್ಲಕ್ಕೂ ಜ್ಯೋತಿಯೇ ಅಂತರ್ಜ್ಯೋತಿ ಸರ್ವರಂತರ್ಯಾಮಿಯೇ ಅಂತರ್ಜ್ಯೋತಿ ಸರ್ವರಂತರ್ಯಾಮಿಯೇ ತನ್ನೊಳೆ ತಾ ಜ್ಯೋತಿ ರೂಪದಿ ತನ್ನೊಳಗೆ ಹೊರಗೆಲ್ಲೂ ತುಂಬಿದ ತನ್ಹೊರತು ಇನ್ನೇನು ತೋರದ ಮೂಲ ಜ್ಯೋತಿಯ ಸ್ವಸ್ವರೂಪಕ್ಕೆ ಜ್ಯೋತಿಗಾರತಿ ಎತ್ತಿರೆ। ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ। ಜ್ಯೋತಿಗಾರತಿ ಬೆಳಗಿ ಸಂತತ ಜ್ಯೋತಿಯನು ಮನದೊಳಗೆ ಕಾಣುತ ಜ್ಯೋತಿಯೇ ಎಲ್ಲೆಲ್ಲೂ ತೋರುವ ಪರಮ ಬ್ರಹ್ಮ ಸ್ವರೂಪವೆನ್ನುತ ಜ್ಯೋತಿಗಾರತಿ ಎತ್ತಿರೆ। ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ ಮಹಾಮಂಗಳ ಜ್ಯೋತಿಗಾರತಿ ಎತ್ತಿರೆ.